ಅಂದ್ರೆ ಅವರ ಅವರ ಒಳಗೆ ಮನಸ್ತಾಪ ಇದೆ ಅಂತ ಅನ್ಸುತ್ತೆ. ಅಂದ್ರೆ ಅಷ್ಟು ಗಟ್ಟಿ ಇಲ್ಲ, ಒನ್ ತರ್ಟಿ ಪ್ಲಸ್ ಇದ್ರು ಕೂಡ ಏನ್ ಗೊಂದಲ ಅವರಿಗೆ?
ಅಲ್ಲ, ನಾನೀಗ ಡಿ ಕೆ she ಅವರು ಏನು ಹೇಳ್ತಾರೆ, ಸಿದ್ದರಾಮಯ್ಯನವರು ಏನು ಹೇಳ್ತಾರೆ, ಸತೀಶ್ ಜಾರಕಿಹೊಳಿ ಏನು ಹೇಳ್ತಾರೆ ಅಂತ ಹೇಳಲಿಕ್ಕೆ ಹೊರಟಿಲ್ಲ. ಒಗ್ಗಟ್ಟಾಗಿಲ್ಲ ಅಂತ ನೀವು ಹೇಳೋದಕ್ಕೆ ನನಗೂ ಹೌದಂತ ಅನ್ಸುತ್ತೆ. ನೀವು ಹೇಳಿದ್ರಿಂದ ನನಗೂ ಹೌದು ಅನ್ಸುತ್ತೆ.
ನಾವಂದ್ರೆ ಖರ್ಗೆ.
ಖರ್ಗೆ ಅಲ್ಲ ನೀವು, ಖರ್ಗೆ ಅವರು ಅದೇ ಮಾತನ್ನು ಹೇಳಿದ್ದಾರೆ, ಖರ್ಗೆ ಅವರು ಅದೇ ಮಾತನ್ನು ಹೇಳಿದ್ದಾರೆ, ಅವ್ರಿಗೆ ಅನ್ಸುದ್ದನ್ನು ಅವ್ರು ಹೇಳಿದ್ದಾರೆ, ಸತ್ಯಾಂಶ ಇರ್ಬೋದು.
ಅಲ್ಲ, ಖರ್ಗೆ ಅದೇ ಹೇಳಿದ್ದಾರೆ, ಹೌದು.
ಮುಖ್ಯಮಂತ್ರಿಗಳ ಸ್ವಂತ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಬಾಲ್ಯ ವಿವಾಹ ಅನ್ನೋದು ಮಾಧ್ಯಮಗಳಲ್ಲಿ ವರದಿ ಆಗಿದೆ.
ಅದೇ ಮಾಧ್ಯಮದಲ್ಲಿ ನೋಡಿದೆ, ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳ ತವರು ಜಿಲ್ಲೆಯಾಗಿರುವಂಥ ಮೈಸೂರಿನಲ್ಲಿ ಒಂದು ವರ್ಷಕ್ಕೆ ಅರವತ್ತು ಬಾಲ್ಯ ವಿವಾಹಗಳು ನಡೆದಿವೆ. ಅಂದರೆ ಕಾಂಗ್ರೆಸ್ ಸರ್ಕಾರದ ಸಾಮಾಜಿಕ ನ್ಯಾಯ, ಆಡಳಿತಾತ್ಮಕವಾಗಿ ಮಕ್ಕ ಮಕ್ಕಳ ರಕ್ಷಣೆ ಮತ್ತು ಈ ವ್ಯವಸ್ಥೆಯನ್ನು ಸುಧಾರಣೆಗೆ ಇರುವಂಥ ಬಿಗುನತಿ ಇದೆಯಲ್ಲ, ನಾವು ಬಿಗುವಾದ ಆಡಳಿತವನ್ನು ಕೊಟ್ಟಿದ್ದೇವೆ, ನಾವು ಸಮಾಜದ ಕಟ್ಟಕಡೆ ಮನುಷ್ಯನ ರಕ್ಷಣೆ ಮಾಡಲಿಕ್ಕೆ ಹೋಗಿದ್ದೇವೆ, ನಾವು ಮಹಿಳೆಯರ ಮಕ್ಕಳ ರಕ್ಷಣೆಗೆ ಬದ್ಧರಾಗಿದ್ದೇವೆ, ಕಾನೂನು ಪ್ರಕಾರ ಸಿದ್ದರಾಮಯ್ಯನ ಸರ್ಕಾರ ಸಾಗ್ತಾ ಇದೆ ಅಂತ ಹೇಳ್ತೀರಲ್ಲ, ಅದರ ಒಂದು ಸ್ಯಾಂಪಲ್ ಅವ್ರ ಜಿಲ್ಲೆಯ ಅವ್ರ ಜಿಲ್ಲೆಯಲ್ಲಿ ಅರವತ್ತು ಬಾಲ್ಯ ವಿವಾಹ ನಡೆದಿದೆ ಅನ್ನುವಂಥ ಸರ್ಕಾರದ ಪ್ರಕಟಣೆ ಅವರ ಬಿಗು ನಿಲುವಿನ ಆಡಳಿತದ ಒಂದು ಭಾಗ ಅಂತ ನನಗನ್ಸುತ್ತೆ.